ಈ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಅಭಿಮಾನಿ ಬಳಗದ ವತಿಯಿಂದ ನಲವತ್ತೆರಡನೇ ಹುಟ್ಟು ಹಬ್ಬದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಾರೆ ಆ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ದೈವ ದೇವರಾಗಿರ್ತಕ್ಕಂಥ ವೇದಮೂರ್ತಿ ಪರಮ ಪೂಜೆ ಸಿದ್ದರಾಮಯ್ಯ ಅಜ್ಜನವರು ಮೂಲ ಮಹಾ ಸಂಸ್ಥಾನ ಮಠ ಸುಕ್ಷೇತ್ರ ಬಬಲಾದಿ ಅಜ್ಜಾರ್ ಕೂಡ ಬರ್ತಾರೆ ಶ್ರೀಮನ್ನೇಶ್ವರ ಮರುಳು ಸಿಂಗ ಸ್ವಾಮೀಜಿಗಳು ಚಟ್ರಮಠಾರ್ ಅವರು ಬರ್ತಾರೆ ನಮ್ಮ ಆತ್ಮೀಯರು ಹಾಗೂ ಮಾಜಿ ಸಚಿವರು ಹಾಗೂ ಶಾಸಕರು ಗೋಕಾಕ್ ಅವರು ರಮೇಶ್ ಅಣ್ಣ ಜಾರಕಿಹೊಳಿ ಕೂಡ ಆಗಮಿಸ್ತಾ ಇದ್ದಾರೆ ಸಿನಿಮಾ ಟೀಸರ್ ಬಿಡುಗಡೆಗೆ ಅರವಿಂದ್ ಜಿ ದೇಶಪಾಂಡೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಉತ್ತರ ಪ್ರಾಂತ್ಯ ಕಾರ್ಯಕಾರಿಣಿ ಅವರು ಬರ್ತಾರೆ ವಿಶೇಷ ಆಹ್ವಾನಿತರಾಗಿ ಮಹೇಶ್ ಅಣ್ಣ ಕುಂಟಳಿ ಮಾಜಿ ಶಾಸಕರು ಅದೇ ರೀತಿಯಾಗಿ ಆತ್ಮೀಯರಾಗಿರ್ತಕ್ಕಂಥ ಮಾಜಿ ಶಾಸಕರು ಶ್ರೀಮಂತಾಚ ಪಾಟೀಲ್ ಅವರು ಈ ತರ ಅನೇಕ ಮುಖಂಡರೊಳಗೊಂಡಂತೆ ಉತ್ತರ ಕರ್ನಾಟಕದ ಕಲಾವಿದರು ಸಂಗೀತ ಹಾಸ್ಯ ಮಾಡ್ತಂತವ್ರು ಮಾಳು ನಿಖನಾಳ್ ಖ್ಯಾತ ಉತ್ತರ ಕರ್ನಾಟಕ ಜನಪ್ರಿಯ ಗಾಯಕ ಬರ್ತಾರೆ ಖ್ಯಾತ ಕಾಮಿಡಿ ಕಲಾವಿದರು ಹಾಗೂ ನಟ ಬಲ್ಲು ಜಮಖಂಡಿ ಅವರು ಬರ್ತಾರೆ ನನ್ನ ಆತ್ಮೀಯರು ಖ್ಯಾತ ಉತ್ತರ ಕರ್ನಾಟಕದ ನಾಯಕ ನಟ ಲಿಂಗರಾಜ್ ಸಿಂಗಾಡಿ ಬರ್ತಾರೆ ಗಾಯಕಿ ಪ್ರಪ್ತಿ ಧಾರವಾಡ ಗಿಡ್ಡಿಗಿಣಿ ಖ್ಯಾತಿಯ ಅವರು ಬರ್ತಾರೆ ನಮ್ಮ ಚಲನಚಿತ್ರದ ನಟಿ ಖ್ಯಾತ ಉತ್ತರ ಕರ್ನಾಟಕ ಕಲಾವಿದರು ರೇಣುಕಾ ಬರ್ತಾರೆ ಸದ್ದು ಸದ್ಯ ಸಂಸ್ಥಾಪಕರು ಈ ನಮ್ಮ ಸಿನಿಮಾದ ಕೆಲಸ ಮಾಡಿರ್ತಕ್ಕಂಥವ್ರು ಜೊತೆಗೆ ನಮ್ಮ ಸಿನಿಮಾದ ನಟ ಹಾಗೂ ನಿರ್ದೇಶಕ ಹಲೇಶ್ ಅವರು ಇರ್ತಾರೆ ಇದರ ಜೊತೆಗೇನು ನಮ್ಮ ಆತ್ಮೀಯ ಗೆಳೆಯ ವಿಜಯ್ ಹುದ್ದಾರ್ ಸರ್ ಅವರಿಂದ ಅವರ ಪೆಂಡದ ಒಂದು ಹಾಸ್ಯ ರಸಮಂಜರಿ ಕೂಡ ನಡೀತಿದೆ ಇವೆಲ್ಲ ಒಟ್ಟಾರೆ ಒಳಗೊಂಡಿರ್ತಕ್ಕಂಥ ಈ ಕಾರ್ಯಕ್ರಮ ಅಹ್ ಗುರುವಾರ ಇಪ್ಪತ್ತು ಗುರುವಾರ ಸಾಯಂಕಾಲ ಐದು ಗಂಟೆಗೆ ಇದೇ ನಮ್ಮ ಆರ್ ಎಸ್ ಪಿ ಸಭೆ ಸಭಾಂಗಣ ಹೊರಾಂಗಣದಲ್ಲಿ ನಡೀತಾ ಇದೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಎಲ್ಲ ಅಭಿಮಾನಿಗಳು ಕರ್ನಾಟಕದ ಅಂತ ಕೂಡ ಬರ್ತಾ ಇದ್ದಾರೆ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾರೆ ತಾಲೂಕುಗಳಿಂದ ಬರ್ತಾರೆ ಅತನಿಯ ಒಳಗೊಂಡಂತೆ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಇದು ಒಟ್ಟಾರೆ ಉದ್ದೇಶ ಇಷ್ಟೆ ಈ ಒಂದು ಪ್ರತಿ ವರ್ಷವೂ ಹುಟ್ಟು ಹಬ್ಬವನ್ನ ನಾಲ್ಕು ಜನರ ಜೊತೆ ಕೂಡಿಕೊಂಡು ಒಂದು ಸಮ್ಮೇಳನದಲ್ಲಿ ಒಂದು ಊಟ ಮಾಡಿಕೊಂಡು ಒಂದು ಚೆನ್ನಾಗಿ ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳುವಂತ ಈ ಒಂದು ಕಾರ್ಯಕ್ರಮ ಆಗಿರುತ್ತೆ ಇದರಲ್ಲಿ ಬೇರೆ ಏನೋ ಆಶ್ಚರ್ಯಕರವಾಗಿರ್ತಕ್ಕಂಥ ಬೆಳವಣಿಗೆ ಮತ್ತೊಂದು ಮಗದಲ್ಲಿ ಏನೂ ಆಗಿರೋದಿಲ್ಲ ಯಾಕೆಂದ್ರೆ ಇದು ಪ್ರತಿ ವರ್ಷವೂ ಸುಮಾರು ನಾಲ್ಕೈದು ವರ್ಷಗಳಿಂದ ನಡ್ಕೊಂಡು ಬಂದಿರತಕ್ಕಂಥ ಸಂಪ್ರದಾಯ ಇದನ್ನ ನಾವು ಮುಂದುವರಿಸಿಕೊಂಡು ಹೋಗ್ಬೇಕು ಅಂತ ನಾವು ಅಭಿಮಾನಿಗಳ ನಿರೀಕ್ಷೆ ಆಸೆಯಂತೆ ಇದನ್ನ ಒಪ್ಪಿಕೊಂಡು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ಅದಕ್ಕೆ ಮಾಧ್ಯಮದ ಸ್ನೇಹಿತರು ತಾವುಗಳಾಗಿರ್ತಕ್ಕಂಥವ್ರು ಇದಕ್ಕೆ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಆ ಕಾರ್ಯಕ್ರಮಕ್ಕೆ ವಿಶೇಷವಾಗಿರ್ತಕ್ಕಂಥ ಸಂಗೀತ ಮನರಂಜನೆ ಬಹಳ ಹೆಚ್ಚಿನ ಒಂದು ಒತ್ತು ಕೊಟ್ಟಿದ್ದೀವಿ ನಾವು ಕಾರ್ಯಕ್ರಮ ವೇದಿಕೆಗಿಂತಲೂ ಅದಕ್ಕೆ ಒತ್ ಕೊಟ್ಟಿದ್ದೀವಿ ಸಾಂಸ್ಕೃತಿಕ ಕಾರ್ಯಕ್ರಮ ಒತ್ತು ಕೊಟ್ಟಿದೀವಿ ಕಾರಣ ಏನಂದ್ರೆ ಮಕ್ಕಳು ಮತ್ತು ಹೆಣ್ಮಕ್ಕಳಿಗೆ ಒಂದು ಮನರಂಜನೆ ಇರಲಿ ಯಾವತ್ತು ಜೀವನದ ಜಂಜಾಟದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಒಂದು ಮನರಂಜನೆ ಹಬ್ಬ ಆಗಲಿ ನಾನು ಅದ್ನೇ ಹೇಳ್ತಾ ಇದ್ದೀನಿ ಎಲ್ಲರಿಗೂ ಕೂಡ ನಮ್ಮ ಇವರಿಗೆ ಅದನ್ನೇ ಹೇಳ್ತಾ ಇದ್ದೀನಿ ನಮ್ಮ ವೇದಿಕೆಗೆ ಸಮಯ ಹಾಳ ಮಾಡೋದಕ್ಕಿಂತಲೂ ಬಂದಿರತಕ್ಕಂಥ ಮಕ್ಕಳಿಗೆ ಮತ್ತು ಹೆಣ್ಮಕ್ಕಳಿಗೆ ಬಂದಿರತಕ್ಕಂತ ಎಲ್ಲ ಅಭಿಮಾನಿಗಳಿಗೆ ಒಂದು ಮನರಂಜನೆವಾಗಿರತಕ್ಕಂತ ಒಂದು ಅವರ ಮನಸ್ಸು ಉಲ್ಲಾಸವಾಗಿರಬೇಕು ತೃಪ್ತಿ ಪಟ್ಟುಕೊಂಡು ಒಂದು ಊಟ ಮಾಡ್ಕೊಂಡು ಹೋಗುವಂತ ಕಾರ್ಯಕ್ರಮ ಇದು ಆಗ್ಬೇಕು ಅಂತ ನನ್ನ ಆಶೆ ಐತಿ ಅದರಂತೆ ಕೂಡ ನಾವು ತಯಾರಿ ಮಾಡ್ತಾ ಇದ್ದೀವಿ ಅದೇ ನಿಟ್ಟಿನಲ್ಲಿ ತಾವು ಕೂಡ ಎಲ್ಲರೂ ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಈ ಒಂದು ಸಂಗೀತ ಮನರಂಜನೆ ವೀಕ್ಷಣೆ ಮಾಡ್ಲಿಕ್ಕೆ ಅನುಕೂಲ ಮಾಡಿ ಕೊಡ್ಬೇಕಂತ ತಮ್ಮೆಲ್ಲ ಮಾಧ್ಯಮ ಸ್ನೇಹಿತರಲ್ಲಿ ನಾನು ಕಳಕಳಿಯ ವಿನಂತಿ ಕೇಳ್ಕೊಳ್ತೇನೆ